ನೆಲದಲ್ಲಿ ಜಲವಾಗಿ, ಜಲದಲ್ಲಿ ನೆಲವಾಗಿ, ನೆಲದಲ್ಲಿ ಜಲವಾಗಿ, ಲೋಹದಲ್ಲಿ ನಾದವಾಗಿ, ನಾದದಲ್ಲಿ ಭೇದವಾಗಿ, ಅಣುವಲಿ ಅಣುವಾಗಿ, ಆ ಅಣುವಿನ ಕಣವಾಗಿ, ಅಣುವಲಿ ಅಣುವಾಗಿ, ಆ ಅಣುವಿನ ಕಣವಾಗಿ, ನರರ ಕಣ್ಣಿಗೆ ಶಿಲೆಯಾಗಿ ಕಾಣುವ ಮಾರುತಿ ಬಲ್ಲೆಯ ಮನವೇ, ಎಲ್ಲಿ ಹನು ಹನುಮ ಕಂಡೆಯ
ನಿಂತ್ಕೊಳ್ಳಿ.
ಹೇಗಿ ಹನು ಹನುಮ ಬಲ್ಲೆಯ ಮನವೇ.
ಜಿ ನಿಂತ್ಕೊಳ್ಳಿ ಜಿ. ಜಿ ನಿಂತ್ಕೊಳ್ಳಿ. ಜಿ ಸ್ವಲ್ಪ ಸರ್ ನಿಂತ್ಕೊಳ್ಳಿ ಸರ್, ಹೋಗಿ ಸರ್, ಹೋಗಿ ಹೋಗಿ ಬನ್ನಿ ಜಿ, ತಾವು ಹೋಗಿ ಜಿ.
ಹಗಲಲ್ಲಿ ಇರುಳಾಗಿ,
ಇರಲಿ ಇರಲಿ.
ಹಗಲಲ್ಲಿ ಇರುಳಾಗಿ, ಇರುಳಲಿ ಹಗಲಾಗಿ, ಹರಳಲಿ ತೈಲವಾಗಿ, ನೆರಳಿನ ನೆರಳಾಗಿ, ಕಡಲಿನ ಅಲೆಯಾಗಿ, ಅಲೆಯಲಿ ನೊರೆಯಾಗಿ, ಕಡಲಿನ ಅಲೆಯಾಗಿ, ಅಲೆಯಲಿ ನೊರೆಯಾಗಿ, ಮಾನವರ ಮನಗಳಲ್ಲಿ ಕಾಣುವ ಮಾರುತಿ ಬಲ್ಲೆಯ ಮನವೇ, ಎಲ್ಲಿ ಹನು ಹನುಮ ಕಂಡೆಯ ತನುವೇ, ಹೇಗಿ ಹನು ಹನುಮ ಬಲ್ಲೆಯ ಮನವೇ.
ಜಿ ನಿಂತ್ಕೊಳ್ಳಿ. ಜಿ ಹಾಗೆ ರೀ, ಹಾಗೆ ರೀ. ಮುಂದೆ ಹೋಗ್ಲಾ? ಆಯ್ತಕ್ಕ.
ಬಂಧುಗಳೇ, ನಾವು ಈ ದಿವಸ ವಿಶ್ವ ಹಿಂದೂ ಪರಿಷತ್ತು ಮೈಸೂರು ವಿಭಾಗದಿಂದ ಸಾಮಾಜಿಕ ಸಮರಸತಾ ರಥಯಾತ್ರೆಯನ್ನ ಕರೆತಂದಿದ್ದೇವೆ. ಇದರ ಉದ್ದೇಶ ಆದರೂ ಅಷ್ಟೇ, ನಮ್ಮ ಹಿಂದೂ ಧರ್ಮದಲ್ಲಿ ಅನೇಕ ಒಡಕುಗಳಿವೆ, ಅನೇಕ ಭಿನ್ನಾಭಿಪ್ರಾಯಗಳಿವೆ, ಅನೇಕ ಜಾತಿ ಮತಗಳಿವೆ. ಅವೆಲ್ಲವೂ ಕೂಡ ಒಂದಾಗಬೇಕು. ಸಮರಸತಾ ಭಾವನೆಯಿಂದ ಎಲ್ಲರೂ ಹಿಂದುತ್ವಕ್ಕಾಗಿ, ಹಿಂದೂ ಧರ್ಮಕ್ಕಾಗಿ, ಹಿಂದೂ ದೇಶಕ್ಕಾಗಿ ನಾವು ಹೋರಾಡಬೇಕು ಅಂತಕ್ಕಂಥ ಉದ್ದೇಶ.
SC, ST, OBC ಇವೆಲ್ಲ ಇಲ್ಲವೇ ಇಲ್ಲ. ಇವೆಲ್ಲವನ್ನು ಬಿಟ್ಟು ನಾವೆಲ್ಲರೂ ಒಂದೇ. ನಾವೆಲ್ಲರೂ ಒಂದೇ ಅಂದ್ರೆ ನಾವೆಲ್ಲರೂ ಹಿಂದೂಗಳು, ಹಿಂದೂ ಧರ್ಮವನ್ನು ಪಾಲಿಸ್ತಕ್ಕಂಥವ್ರು. ಹಿಂದೂ ಧರ್ಮ ಅಂದ್ರೆ ಒಂದು ವಿಶೇಷವಾದ ಸಂಸ್ಕೃತಿ. ಆ ಸಂಸ್ಕೃತಿಯನ್ನು ನಡೆಸ್ತಕ್ಕಂಥವರೇ ನಾವು ಹಿಂದೂಗಳು. ಸಂವಿಧಾನಬದ್ಧವಾಗಿ ಅನೇಕ ರೀತಿಯ ಹಿಂದೂ ರೀತಿಯಲ್ಲಿ ನಡೀತಕ್ಕಂಥ ಅವಕಾಶಗಳಿವೆ. ಆ ಥರದ ಒಂದು ಸನ್ನಿವೇಶವನ್ನ ಕಲ್ಪಿಸಬೇಕು. ರಾಜ್ಯಾದ್ಯಂತ ಈ ತರ ರಥಯಾತ್ರೆ ನಡೀತಾ ಇದೆ. ನಾವೆಲ್ಲರೂ ಒಂದು, ಯಾವುದೇ ಭೇದ ಭಾವ ಇಲ್ಲ, ಮೇಲು ಕೀಳು ಅರಿಮೆ ಇಲ್ಲ, ನಾವೆಲ್ಲರೂ ಒಂದು ಇರ್ತಕ್ಕಂಥ ಭಾವನೆಯನ್ನು ಮೂಡಿಸ್ತಕ್ಕಂಥ ಈ ರಥಯಾತ್ರೆ ಮುಂದೆ ಯಶಸ್ವಿಯಾಗಲಿ. ಇಲ್ಲಿಂದ ಇವತ್ತು ಬೆಳಗ್ಗೆ ಗದ್ದಿಗೆಯಿಂದ ಹೊರಟು ಬಿಳಿಕೆರೆಯ ಮಾರ್ಗವಾಗಿ ಹುಣಸೂರಿಗೆ ಬಂದಿದೆ. ಇಲ್ಲಿಂದ ಪಿರಿಯಾಪಟ್ಟಣಕ್ಕೆ ಹೋಗಲಿದೆ. ಅಲ್ಲಿಂದ ಬೆಟ್ಟದಪುರ ಮತ್ತು KR ನಗರಕ್ಕೆ ನಮ್ಮ ಈ ಭಾಗದ ಈ ರಥಯಾತ್ರೆ ಮುಂದೆ ನಡೆಯಲಿದೆ. ಇದು ಯಶಸ್ವಿಯಾಗಲಿ, ಇದರ ಉದ್ದೇಶ ಸಫಲವಾಗಲಿ, ಎಲ್ಲ ಹಿಂದೂಗಳು ಒಂದು ಎಂಬ ಭಾವನೆ ಮೂಡಲಿ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅಂತ ಘೋಷಣೆಯೊಂದಿಗೆ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೇವೆ. ಬೋಲೋ ಭಾರತ್ ಮಾತಾ ಕಿ. ನಾವೆಲ್ಲ ಒಂದು, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಬಂಧು, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಬಂಧು. ಬೋಲೋ ಭಾರತ್ ಮಾತಾ ಕಿ.